Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲರೂ ತುಂಬಾ ಕಾತುರವಾಗಿ ಕಾಯ್ತಾ ಇರುವಂಥ ನವರಾತ್ರಿ ಯಾವಾಗ ಆರಂಭವಾಗ್ತಾ ಇದೆ, ಹಾಗೆ ಯಾವಾಗ ಅಂತ್ಯವಾಗ್ತಾ ಇದೆ, ಹಾಗೆ ಎಷ್ಟು ದಿನಗಳ ಕಾಲ ನಾವು ಪೂಜೆ ಮಾಡಬೇಕಾಗತ್ತೆ, ಮಹಾಲಯ ಅಮಾವಾಸ್ಯೆ ಯಾವತ್ತು, ಕಳಸವನ್ನು ಯಾವ ದಿನ ಸ್ಥಾಪನೆ ಮಾಡಬೇಕು, ಹಾಗೆ ಪೂಜೆಯನ್ನು ಯಾವತ್ತಿನ ದಿನ ಮುಕ್ತಾಯಗೊಳಿಸಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ನವರಾತ್ರಿಯನ್ನು ಶರನ್ನವರಾತ್ರಿ ಅಂತ ಕರಿತೀವಿ. ಯಾಕಂದರೆ ಒಂಬತ್ತು ಪ್ಲಸ್ ಒಂದು ಅಂದರೆ ಹತ್ತು ದಿನಗಳ ಕಾಲ ಆಚರಿಸುವಂಥ ಹಬ್ಬ ಇದು. ದುರ್ಗಾ ಮಾತೆಯ ಒಂಬತ್ತು ವಿವಿಧ ರೂಪಗಳನ್ನು ಪೂಜಿಸುವಂಥ ಹಬ್ಬ. ದುರ್ಗಾದೇವಿಯು ಒಂಬತ್ತು ಅವತಾರಗಳನ್ನು ತಾಳಿ ಶುಂಭ ನಿಶುಂಭ ಚಂಡಮುಂಡ ಹಾಗೆ ಮಹಿಷಾಸುರನನ್ನು ಮರ್ದನ ಮಾಡಿ ರಾಕ್ಷಸರ ವಿರುದ್ಧ ಜಯವನ್ನು ಸಾಧಿಸಿ ಹತ್ತನೇ ದಿವಸ ವಿಜಯದಶಮಿ ಅಂತ ಆಚರಣೆ ಮಾಡಲಾಗತ್ತೆ. ಹಾಗಾದರೆ ಇಷ್ಟೊಂದು ಮಹತ್ವವಿರುವಂಥ ಈ ದುರ್ಗಾ ಮಾತೆಯನ್ನು ಆರಾಧಿಸುವಂಥ ನವರಾತ್ರಿ ಯಾವಾಗ ಆರಂಭವಾಗ್ತಾ ಇದೆ, ಯಾವಾಗ ಅಂತ್ಯವಾಗ್ತಾ ಇದೆ, ಜೊತೆಗೆ ಯಾವ ದಿನದಿಂದ ನಾವು ಪೂಜೆಯನ್ನು ಶುರು ಮಾಡಬೇಕು, ಯಾವತ್ತು ಅಂತ್ಯಗೊಳಿಸ್ಬೇಕು ಅಂತ ಎಲ್ಲದೂ ಕೂಡ ಇವಾಗ ತಿಳ್ಕೊಳ್ಳೋಣ. ನೋಡಿ, ನಾಡ ಹಬ್ಬ ದಸರಾ ಅಥವಾ ನವರಾತ್ರಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಅಕ್ಟೋಬರ್ ಮೂರನೇ ತಾರೀಕು ಗುರುವಾರದಿಂದ ಆರಂಭವಾಗಿ ಅಕ್ಟೋಬರ್ ಹನ್ನೆರಡನೇ ತಾರೀಕು ಶನಿವಾರದ ದಿನ ಅಂತ್ಯವಾಗತ್ತೆ. ಅಕ್ಟೋಬರ್ ಎರಡನೇ ತಾರೀಕು ಮಹಾಲಯ ಅಮಾವಾಸ್ಯೆ ಬಂದಿದೆ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿನದಿಂದ ನಾವು ನವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಒಂಬತ್ತು ದಿನಗಳು ಕೂಡ ಒಂಬತ್ತು ದೇವಿಯ ಅವತಾರಗಳನ್ನು ಪೂಜೆ ಮಾಡಿ ಕೊನೆಯ ದಿವಸ ಅಂದರೆ ಅಕ್ಟೋಬರ್ ಹನ್ನೆರಡನೇ ತಾರೀಕು ವಿಜಯದಶಮಿಯನ್ನು ಆಚರಣೆ ಮಾಡಿ ನವರಾತ್ರಿಯ ಪೂಜೆಯನ್ನು ಅಂತ್ಯಗೊಳಿಸ್ತೀವಿ. ನವರಾತ್ರಿ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡ್ರವರು ಅಕ್ಟೋಬರ್ ಮೂರನೇ ತಾರೀಕು ಗುರುವಾರದ ದಿವಸ ಕಳಸವನ್ನು ಸ್ಥಾಪನೆ ಮಾಡಿ ಅಖಂಡ ದೀಪವನ್ನು ಹಚ್ಚಿ ದುರ್ಗಾದೇವಿಯ ಪೂಜೆಯನ್ನು ಆರಂಭ ಮಾಡಬೇಕಾಗತ್ತೆ. ಸಂಕಲ್ಪ ಮಾಡಿಕೊಂಡು ಉಪವಾಸವನ್ನು ಇರ್ತೀವಿ ಅಂತ ಅನ್ನೋರು ಉಪವಾಸವನ್ನು ಇದ್ದು ಈ ವ್ರತವನ್ನು ಮಾಡ್ಬೋದು. ಉಪವಾಸ ಇಲ್ಲದೇನೂ ಕೂಡ ಈ ವ್ರತವನ್ನು ಒಂಬತ್ತು ದಿನಗಳ ಕಾಲ ಮಾಡಿ ವಿಜಯದಶಮಿ ದಿನ ಬನ್ನಿ ವೃಕ್ಷದ ಪೂಜೆಯನ್ನು ಮಾಡಿ ಬನ್ನಿ ಪತ್ರೆಯನ್ನು ತಗೊಂಡು ಬಂದು ದೇವರಿಗೆ ಇಟ್ಟು ಅನಂತರ ನೀವು ದುರ್ಗಾದೇವಿಯ ಪೂಜೆಯನ್ನು ಅವತ್ತಿನ ದಿನ ಅಂತ್ಯಗೊಳಿಸ್ಬೇಕಾಗತ್ತೆ. ಮುಂಬರುವಂತಹ ವಿಡಿಯೋಗಳಲ್ಲಿ ಯಾವ ರೀತಿ ನಾವು ಈ ನವರಾತ್ರಿ ಪೂಜೆಯನ್ನು ಸರಳವಾಗಿ ಮನೆಯಲ್ಲಿ ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಯಾವಾಗ ಆರಂಭವಾಗ್ತಾ ಇದೆ, ಯಾವಾಗ ಅಂತ್ಯವಾಗ್ತಾ ಇದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗ ಆಗಿರ್ಬೋದು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.